ಹಲೋ ಫ್ರೆಂಡ್ಸ್, ಈ ಮಳೆಯಲ್ಲಿ ಮತ್ತು ಚಳಿಯೊಳಗೆ ಏನಾದರೂ ಖಾರ ಖಾರಾಗಿ ತಿನ್ನಬೇಕು ಅನ್ನಿಸ್ತಾ ಇದೆನಾ? ಬನ್ನಿ, ಈ ಥರ ಪೇಪರ್ ಅವಲಕ್ಕಿ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್. ಇದನ್ನು 15 ದಿನಗಟ್ಟಲೆ ಆದರೂ ಮಾಡಿ ಇಟ್ಕೋಬೋದು. ಯಾವಾಗ ಬೇಕಂದರೆ ಅವಾಗ ತಿಂತಾನೂ ಇರ್ಬೋದು, ಚೆನ್ನಾಗಿರುತ್ತೆ ಇದು. ಪ್ರವಾಸಕ್ಕೆ ಹೋಗ್ಬೇಕಾದ್ರೂ ಏನಾದರೂ ಟ್ರಾವೆಲಲ್ಲಿ ತಿನ್ನಬೇಕು ಅನಿಸಿದರೆ ಈ ಥರ ಮಾಡಿಟ್ಕೊಂಡು ಹೋಗ್ಬೋದು. ಸೊ ಬನ್ನಿ, ಯಾವ ರೀತಿ ಮಾಡೋದು ಮತ್ತು ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಬೌಲ್ನಷ್ಟು ಪುಟಾಣಿ ತೊಗೊತಾ ಇದ್ದೀನಿ. ಆಮೇಲೆ 1.5 ಬಟ್ಲದಷ್ಟು ಒಣ ಕೊಬ್ಬರಿನ ಈ ಥರ ಚಿಕ್ಕ ಚಿಕ್ಕದಾಗಿ ಉದ್ದಗೆ ತೆಳ್ಳಗೆ ಹೆಚ್ಚಿಟ್ಕೊಂಡಿದ್ದೀನಿ. ಆಮೇಲೆ ಒಂದು 8 ಮೆಣಸಿನ್ಕಾಯಿನ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಆಮೇಲೆ ಕರಿಬೇವು, ಬೆಳ್ಳುಳ್ಳಿ ಒಂದು 3 ಬೆಳ್ಳುಳ್ಳಿನ ಎಸಳು ಎಸಳಾಗಿ ಮಾಡಿಟ್ಕೊಂಡಿದ್ದೀನಿ. ಆನಂತರ ಒಂದು ಅರ್ಧಕ್ಕಿಂತ ಸ್ವಲ್ಪ ಅಂದರೆ 1/4 ಕಪ್ನಷ್ಟು ಶೇಂಗಾ ಕಾಳನ್ನ ಹುರಿದಿಟ್ಕೊಂಡಿದ್ದೀನಿ. ನಂತರ ಈ ಥರ ಪೇಪರ್ ಅವಲಕ್ಕಿ ಬರ್ತದೆ, ಅಂಗಡಿಯಲ್ಲಿ ಸಿಗ್ತದೆ, ನಿಮ್ಗೆ ಕೇಳಿದರೆ ಕೊಡ್ತಾರೆ. ಸೊ ಒಂದು ಅರ್ಧ ಕೆ ಜಿಯಷ್ಟು ಪೇಪರ್ ಅವಲಕ್ಕಿ ತೊಗೊಂಡಿದ್ದೀನಿ ಇಲ್ಲಿ. ಬನ್ನಿ, ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಪ್ಯಾನ್ನ ಕಾಯಕ್ಕಿಟ್ಟಿದ್ದೀನಿ. ಅದಕ್ಕೆ 100 ಗ್ರಾಮಷ್ಟು ಆಯಿಲ್ನ ಹಾಕೋತಾ ಇದ್ದೀನಿ. ಅದು ಆಯಿಲ್ ಒಂದು ಸ್ವಲ್ಪ ಕಾದ ನಂತರ ಕೊಬ್ಬರಿನ ಹೆಚ್ಚಿಟ್ಕೊಂಡಿದ್ವಲ್ವ, ಅದನ್ನು ಮೊದಲೇ ಫ್ರೈ ಮಾಡ್ಕೊಂಡು ಇಟ್ಕೋಬೇಕು ಎಣ್ಣೆಯಲ್ಲಿ. ಸೊ ಅದನ್ನು ಕೊಬ್ಬರಿನ ಹಾಕೋತಾ ಇದ್ದೀನಿ. ಈ ಥರ ಚಿಕ್ಕ ಚಿಕ್ಕದಾಗಿ ಅಗದಿ ತೆಳುವಾಗಿ ಅದನ್ನ ಹೆಚ್ಕೊಂಡಿರಬೇಕು. ತುಂಬ ದಪ್ಪ ಆದರೆ ಬೇಗ ಫ್ರೈ ಆಗಲ್ಲ. ಈ ಥರ ಆದರೆ ಅದು ತಿಂತಾ ಇರ್ತೀವಲ್ವ ಅವಲಕ್ಕಿ ಎಲ್ಲ, ಅದು ಒಂದು ಸಲ ಒಂಥರ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರ್ತದೆ ಬಾಯಲ್ಲಿ. ಸೊ ತಿನ್ನಲು ಚೆನ್ನಾಗಿರ್ತತೆ. ಆ ರೀತಿ ಫ್ರೈ ಮಾಡ್ಕೋಬೇಕು. ಇದು ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ನೋಡಿ, ಇವಾಗ ಇದು ಸ್ವಲ್ಪ ಫ್ರೈ ಆಗಿದೆ. ಇನ್ನು ಸ್ವಲ್ಪ ಫ್ರೈ ಆಗಬೇಕು. ಆದರೆ ಗ್ಯಾಸ್ನ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೋಬೇಕು, ತುಂಬ ಸ್ಪೀಡಾಗಿ ಇಟ್ಕೋಬಾರ್ದು, ಇಲ್ಲಾಂದರೆ ಬೇಗನೆ ಸೀದು ಹೋಗ್ಬಿಡುತ್ತೆ. ಯಾವಾಗಲೂ ಏನೇ ಫ್ರೈ ಮಾಡಬೇಕಾದ್ರೂ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೋಬೇಕು. ಸೊ ಇಲ್ಲಿ ನೋಡಿ, ಚೆನ್ನಾಗಿ ಕಲರ್ ಬರ್ತಾಯಿದೆ. ಈ ಥರ ಗೋಲ್ಡನ್ ಬ್ರೌನ್ ಬರೋದ್ರಿಂದ ಅದು ತಿನ್ನೋಕ್ಕೆ ಕೊಬ್ಬರಿ ಎಷ್ಟು ಕ್ರಿಸ್ಪಿಯಾಗಿರುತ್ತೆ ಅಂದರೆ, ನಿಜ ಹೇಳ್ತೀನಿ, ಯಾರು ತಿಂತಾ ಇಲ್ಲ ಅಂದ್ರೂ ಅವರು ಕೊಬ್ಬರಿನ ಆರಿಸ್ಕೊಂಡ್ಬಿಟ್ಟು ತಿಂತಾರೆ ಅದರಲ್ಲಿ ಇರೋದು. ಸೊ ಇವಾಗ ನೋಡಿ, ಇವಾಗ ಕಲರೆಲ್ಲ ಬಂದಿದೆ. ಇದನ್ನು ಒಂದು ಪ್ಲೇಟಲ್ಲಿ ಸೈಡ್ ಎತ್ತಿಟ್ಕೊತಾ ಇದ್ದೀನಿ.
ನೋಡಿ, ಎಲ್ಲ ಎತ್ತಿಟ್ಕೊಂಡ್ಮೇಲೆ ನಂತರ ಪುಟಾಣಿ ತೊಗೊಂಡಿದ್ದೀವಲ್ವ, ಅದನ್ನು ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ಫ್ರೈ ಮಾಡಬೇಕು. ಈ ಥರ ಮಾಡಿ ಮಾಡಿ ಫ್ರೈ ಮಾಡೋದ್ರಿಂದ ಅದು ಬೇಗನೆ ಫ್ರೈ ಆಗುತ್ತೆ. ಕೊಬ್ಬರಿ ಒಂದು ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳುತ್ತೆ ಫ್ರೈ ಆಗೋಕ್ಕೆ. ಇದು ಪುಟಾಣಿ ಆಗಲ್ಲ, ಬೇಗನೆ ಫ್ರೈ ಆಗುತ್ತೆ. ಸ್ವಲ್ಪ ನೋಡ್ಕೋಬೇಕು, ತುಂಬ ಫ್ರೈ ಆದರೆ ಅದು ಸೀದೋಗ್ಬಿಟ್ಟಿರುತ್ತೆ, ಟೇಸ್ಟ್ ಇರಲ್ಲ. ಸೊ ಹಾಗಾಗಿ ಲೈಟಾಗಿ ಗೋಲ್ಡನ್ ಬ್ರೌನ್ ಬರಬೇಕು ಇದು, ಆ ರೀತಿ ಫ್ರೈ ಮಾಡ್ಕೋಬೇಕು. ನೋಡಿ, ಇವಾಗ ಬಂದಿದೆ ಇದು. ಸೊ ಇದನ್ನು ಒಂದು ಪ್ಲೇಟಲ್ಲಿ ಕೊಬ್ಬರಿ ಎತ್ತಿಟ್ಕೊಂಡಿದ್ದೀವಲ್ಲ, ಅದರಲ್ಲೇ ಇದನ್ನು ಎತ್ತಿಟ್ಕೊತಾ ಇದ್ದೀನಿ. ನಂತರ ಇದಕ್ಕೆ ಒಂದು 1.5 ಸ್ಪೂನಷ್ಟು, 1.5 ಸ್ಪೂನಷ್ಟು ಸಾಸಿವೆ ಹಾಕ್ಕೋತಾ ಇದ್ದೀನಿ. ಆನಂತರ 1 ಸ್ಪೂನಷ್ಟು ಜೀರಿಗೆ ಹಾಕ್ಕೋತಾ ಇದ್ದೀನಿ. ನಂತರ ಇದಕ್ಕೆ ಬೆಳ್ಳುಳ್ಳಿನ ಎಸಳು ಎಸಳಾಗಿ ಮಾಡಿ ಇಟ್ಕೊಂಡಿದ್ವಲ್ವ, ಅದನ್ನು ಒಂದು ಸ್ವಲ್ಪ ಮ್ಯಾಶ್ ಮಾಡಿ ಹಾಕ್ಕೋತಾ ಇದ್ದೀನಿ. ನಂತರ ಇದಕ್ಕೆ ಮೆಣ್ಸಿನ್ಕಾಯಿನ ಹೆಚ್ಚಿಟ್ಕೊಂಡಿದ್ವಲ್ವ, ಸೊ ಅದನ್ನು ಹಾಕ್ಕೊತಾ ಇದ್ದೀನಿ. ಮೆಣ್ಸಿನ್ಕಾಯಿ ಎಲ್ಲ ಅದು ಎಣ್ಣೆಯಲ್ಲಿ ಫುಲ್ ಫ್ರೈ ಆಗಿ ಒಂಥರ ಕ್ರಿಸ್ಪಿ ಆಗಬೇಕು. ಅದು ಏನು ಹಿಂಗೆ ಮುಟ್ಟಿದರೆ ಒಣ ಮೆಣ್ಸಿನ್ಕಾಯಿ ಆಗಿರುತ್ತಲ್ವ, ಸೊ ಆ ರೀತಿ ಪುಡಿ ಪುಡಿ ಆಗಬೇಕು, ಆ ರೀತಿ ಹುರ್ಕೋಬೇಕು ಅದನ್ನು. ಅದಕ್ಕೆ ಇದೆಲ್ಲ ಏನು ಕೊಬ್ಬರಿ ಮತ್ತು ಪುಟಾಣಿ ಇವನ್ನೆಲ್ಲ ಇದ್ರ ಜೊತೆನೇ ಹಾಕಿಬಿಟ್ರೆ ಅದು ಬೇಗನೆ ಸೀದೋ ಚಾನ್ಸಸ್ ಇರುತ್ತೆ. ಮೆಣ್ಸಿನ್ಕಾಯಿ ಸ್ವಲ್ಪ ಲೇಟಾಗಿ, ಯಾಕಂದರೆ ಹಸಿ ಇರ್ತದಲ್ವ, ಅದು ಲೇಟಾಗಿ ಫ್ರೈ ಆಗೋದ್ರಿಂದ ಅದಕ್ಕೆ ಅದನ್ನು ಮುಂಚೆನೇ ಹುರಿದಿಟ್ಕೊಂಡ್ಬಿಟ್ಟು ಆಮೇಲೆ ಮೆಣ್ಸಿನ್ಕಾಯಿನ ಹಾಕಿದ್ದೀನಿ. ನೋಡಿ, ಇವಾಗ ಅದು ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಇವಾಗ ನೋಡಿ, ಚೆನ್ನಾಗಿ ಫ್ರೈ ಆಗ್ತಿದೆ, ಇನ್ನೂ ಆಗಬೇಕು ಅದು. ಸೊ ಈ ರೀತಿ ಫ್ರೈ ಮಾಡ್ಕೊಳ್ಬೇಕು. ನಂತರ ಕರಿಬೇವು ಇಟ್ಟಿಟ್ಕೊಂಡಿದ್ವಿ ಅಲ್ವಾ, ಸೊ ಕರಿಬೇವು ಹಾಕ್ಕೋತಾ ಇದ್ದೀನಿ ಇವಾಗ. ಅದು ಕರಿಬೇವು ಕೂಡ ಅದು ಏನು ಒಂಥರ ಒಣ ಎಲೆ ಥರ ಆಗಬೇಕು, ಮುಟ್ಟಿದರೆ ಪುಡಿ ಪುಡಿ ಆಗೋ ಥರ ಆ ರೀತಿ ಅದನ್ನು ಫ್ರೈ ಮಾಡ್ಕೋಬೇಕು. ನಂತರ ಇದಕ್ಕೆ ಶೇಂಗಾ ಕಾಳನ್ನ ಮೊದಲೇ ಹುರಿದಿಟ್ಕೊಂಡಿದ್ದೀನಿ. ಸೊ ಹಾಗಾಗಿ ಇದನ್ನು ಲಾಸ್ಟ್ಗೆ ಹಾಕ್ಕೋತಾ ಇದ್ದೀನಿ. ಹುರಿದಿಟ್ಕೊಂಡಿಲ್ಲ ಅಂದರೆ ಅದನ್ನು ಕೂಡ ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೇಕು. ನಾವು ಹುರಿದೇ ಇಟ್ಕೊಂಡಿರೋದ್ರಿಂದ ಅದು ಆಲ್ರೆಡಿ ಬೆಂದೋಗಿರುತ್ತೆ. ಸೊ ಹಾಗಾಗಿ ಲಾಸ್ಟಿಗೆ ಹಾಕ್ಕೊಂಡು ನಂತರ ಇದಕ್ಕೆ 1.5 ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೋತಾ ಇದ್ದೀನಿ, ಚಿಕ್ಕ ಸ್ಪೂನಿಂದ, ಮತ್ತು ಜಾಸ್ತಿ ಅಲ್ಲ. ಒಂದು ಸ್ವಲ್ಪ ಟೇಬಲ್ ಸ್ಪೂನ್ ಇದ್ದರೆ 1 ಚಮಚ ಅಷ್ಟು ಸಾಕಾಗುತ್ತೆ. ಸೊ ಅಷ್ಟು ಹಾಕ್ಕೊಂಡ್ಮೇಲೆ ಅದು ಇವಾಗ ಫ್ರೈ ಮಾಡಿ ಇಟ್ಕೊಂಡಿದ್ದೀವಲ್ವ, ಸೊ ಇದ್ರ ಜೋಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಅದನ್ನು.
ಕೊಬ್ಬರಿನ ಮತ್ತು ಪುಟಾಣಿನ ಎರಡೂ ಅದು ಅಂದರೆ ಅರಿಶಿಣ ಎಲ್ಲ ಕೊಬ್ಬರಿ ಒಳಗೂ ಹೀರ್ಕೋಬೇಕು. ಸೊ ಆ ರೀತಿ ಆಗಬೇಕು. ಅದಕ್ಕೆ ಅದನ್ನ ಇದ್ರ ಜೋಡಿ ಮಿಕ್ಸ್ ಮಾಡಿಕೊಂಡು ನಂತರ ಗ್ಯಾಸ್ ಆಫ್ ಮಾಡಿ ಇಟ್ಕೋಬೇಕು. ಉಪ್ಪು ಅನ್ನೆಲ್ಲ ಡೈರೆಕ್ಟಾಗಿ ಅವಲಕ್ಕಿಯಲ್ಲಿ ಹಾಕಬೇಕು. ಇವಾಗ ನೋಡಿ, ಅವಲಕ್ಕಿ ಎತ್ತಿಟ್ಕೊಂಡಿದ್ವಲ್ವ, ಸೊ ಅದು ಒಗ್ಗರಣೆ ಎಲ್ಲ ತಣ್ಣಗಾಗಬೇಕು. ಅದು ಅಂದರೆ ಆರಿರಬೇಕು. ಬಿಸಿ ಹಾಕೋದ್ರಿಂದ ಅವಲಕ್ಕಿ ಎಲ್ಲ ಮೆತ್ತಗಾಗೋ ಸಾಧ್ಯತೆ ಇರ್ತದೆ. ಸೊ ಸ್ವಲ್ಪ ಆರಿದ ನಂತರ ಅದನ್ನ ಈ ಥರ ಹಾಕ್ಕೋಬೇಕು. ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದ್ರ ಜೊತೆಗೇ ಇಲ್ಲಿ ಒಂದು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ನಾವಿಲ್ಲಿ ಒಂದು 3 ಸ್ಪೂನಷ್ಟು, ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೊತಾ ಇದ್ದೀವಿ. ಸೊ ಅದನ್ನು ಇದರಲ್ಲಿ ತೋರಿಸಿಲ್ಲ, ಸ್ಕಿಪ್ ಆಗಿದೆ ಅದು. ಇದನ್ನೆಲ್ಲ ಮಿಕ್ಸ್ ಆದಮೇಲೆ ಸಕ್ಕರೆನ ಮಿಕ್ಸರ್ಗೆ ಹಾಕಿ ಎತ್ತಿಟ್ಕೊಂಡಿದ್ದೀನಿ ನಾನು. ಸೊ ಸಕ್ಕರೆ ಪುಡಿನ ಹಾಕ್ಕೋಬೇಕು. ಅಂದರೆ ಸಿಹಿ ಸಿಹಿ ಖಾರ ಖಾರ ಅಂದರೆ ಬಾಯಲ್ಲಿ ಚೆನ್ನಾಗಿ ರುಚಿ ಬರುತ್ತದೆ. ಸೊ ಈ ಥರ ಸಕ್ಕರೆ ಪುಡಿ ಹಾಕಿ ಮಿಕ್ಸ್ ಮಾಡಿದರೆ ಇವಾಗ ಪೇಪರ್ ಅವಲಕ್ಕಿ ಸವಿಯಲು ಸಿದ್ಧ ನೋಡಿರಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.